ಗಗನಯಾನ ಯಾತ್ರಿಗಳ ಹೆಸರನ್ನ ರಿವೀಲ್ ಮಾಡಿದ ನರೇಂದ್ರ ಮೋದಿ. ಭಾರತದ ಮಹತ್ವಾಕಾಂಕ್ಷೆಯ ಮೊದಲ ಮಾನವ ಸಹಿತ ಗಗನಯಾತ್ರೆಯಾದ ಗಗನಯಾನಕ್ಕೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಸಕಲ ಸಿದ್ಧತೆಯನ್ನ ಕೈಗೊಳ್ತಾ ಇದೆ. ಇದರ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿಯವರು ಮಾನವ ಸಹಿತ ಗಗನಯಾನ ಕೈಗೊಳ್ಳುವ ಗಗನಯಾತ್ರಿಗಳ ಹೆಸರುಗಳನ್ನು ಘೋಷಿಸಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಆಗಿ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್, ಅಜಿತ್ ಕೃಷ್ಣನ್, ಅಂಗದ್ ಪ್ರತಾಪ್ ಹಾಗೆ ವಿಂಗ್ ಕಮಾಂಡರ್ ಆಗಿ ಶುಭಾಂಶು ಶುಕ್ಲಾ. ನಾಲ್ವರು ಗಗನಯಾತ್ರಿಗಳಿಗೆ ವಿಂಗ್ಗಳನ್ನ ನೀಡಿದ ನರೇಂದ್ರ ಮೋದಿ ಅವರು ಎಲ್ಲರೂ ಎದ್ದು ನಿಂತು ಗಗನಯಾತ್ರಿಗಳಿಗೆ ಗೌರವವನ್ನ ಸೂಚಿಸಿ ಅಂತ ಹೇಳಿದ್ರು. ಆಗ ಎಲ್ಲರೂ ಎದ್ದು ನಿಂತು ಗಗನಯಾತ್ರಿಗಳಿಗೆ ಗೌರವವನ್ನ ಸೂಚಿಸಿದ್ರು. ಇದಾದ ಬಳಿಕ ಮಾತನಾಡಿದಂತಹ ಮೋದಿ, ಭಾರತವು ಈಗ ಎಲ್ಲಾ ಕ್ಷೇತ್ರಗಳಲ್ಲಿ ಐತಿಹಾಸಿಕ ಸಾಧನೆಯನ್ನ ಮಾಡ್ತಾ ಇದೆ. ಈಗ ಮಾನವ ಸಹಿತ ಗಗನಯಾನಕ್ಕೆ ಇಸ್ರೋ ಅಣಿಯಾಗ್ತಾ ಇದೆ. ಈಗ ಸಮಯವು ನಮ್ಮದು, ಕೌಂಟೌನ್ ಕೂಡ ನಮ್ಮದಾಗಿದೆ, ಹಾಗೆ ರಾಕೆಟ್ ಕೂಡ ನಮ್ಮದಾಗಿದೆ. ಇದು ನವಭಾರತದ ಉದಯದ ಸಂಕೇತ ಅಂತ ತಿಳಿಸಿದ್ರು. ಕೇರಳ ಭೇಟಿಯಲ್ಲಿರುವ ನರೇಂದ್ರ ಮೋದಿಯವರು ತಿರುವನಂತಪುರದಲ್ಲಿರುವಂತಹ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದಲ್ಲಿ ಗಗನಯಾನ ಮಿಷನ್ನ ಪ್ರಗತಿಯ ಕುರಿತು ಪರಿಶೀಲನೆಯನ್ನ ನಡೆಸಿದ್ರು. ಮಿಷನ್ನ ಕುರಿತು ವಿಜ್ಞಾನಿಗಳಿಂದ ಮಾಹಿತಿಯನ್ನ ಪಡೆದರು. ಇದೇ ವೇಳೆಯಲ್ಲಿ ಅವರು ಗಗನಯಾನವನ್ನ ಕೈಗೊಳ್ಳಲಿರುವ ಗಗನಯಾತ್ರಿಗಳ ಹೆಸರುಗಳನ್ನ ಪ್ರಕಟಿಸಿದ್ದಾರೆ. ಇದೇ ವೇಳೆ ಅವರು ಬಾಹ್ಯಾಕಾಶ ಕ್ಷೇತ್ರಗಳಿಗೆ ಸಂಬಂಧಿಸಿದ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳಿಗೆ ಚಾಲನೆ ಕೂಡ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಗನಯಾನ ಮಿಷನ್ ಉಡಾವಣೆಯಾಗುವುದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇದಕ್ಕಾಗಿ ಕೇಂದ್ರ ಸರ್ಕಾರವು ಮೂರು ಸಾವಿರದ ನಲವತ್ತು ಕೋಟಿ ರೂಪಾಯಿಯನ್ನ ವ್ಯಯಿಸ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.